ಗ್ರಾಹಕರು ದೇವರಿದ್ದಂತೆ. ಗ್ರಾಹಕರು ಹಣ ನೀಡಿ ಖರೀದಿ ಮಾಡಿದ ವಸ್ತುಗಳಿಗೆ ಗುಣಮಟ್ಟ ಹಾಗೂ ತೂಕದಲ್ಲಿ ವ್ಯತ್ಯಾಸವಾಗದಂತೆ ವರ್ತಕರು ವ್ಯಾಪಾರ ವ್ಯವಹಾರ ಮಾಡಬೇಕು. ಗ್ರಾಹಕರು ಖರೀದಿಸಿದ ಪದಾರ್ಥಗಳಲ್ಲಿ ಮೋಸವಾಗಿರುವುದು ಕಂಡುಬಂದರೆ ಗ್ರಾಹಕರ ನ್ಯಾಯಾಲಯದಲ್ಲಿ ಮೊಕದ್ದಮೆ ದಾಖಲಿಸಿ ನ್ಯಾಯ ಪಡೆಯಬೇಕು ಎಂದು ಕೆಆರ್ಪೇಟೆ ಜೆಎಂಎಫ್ಸಿ ಹೆಚ್ಚುವರಿ ನ್ಯಾಯಾಲಯದ ಅಪರ ಸಿವಿಲ್ ನ್ಯಾಯಾಧೀಶರಾದ ಕೆವಿ ಅರ್ಪಿತಾ ಹೇಳಿದರು. ಅವರು ಕೆಆರ್ಪೇಟೆ ಪುರಸಭೆ ವ್ಯಾಪ್ತಿಯ ಹೊಸಹೊಳಲು ಗ್ರಾಮದ ಸರ್ಕಾರಿ ಬಾಲಕಿಯರ ಹಿರಿಯ ಪ್ರಾಥಮಿಕ ಶಾಲೆ ಆವರಣದಲ್ಲಿ ವಿಶ್ವ ಗ್ರಾಹಕರ ದಿನಾಚರಣೆ ಅಂಗವಾಗಿ ನಡೆದ ಜಾಗೃತಿ ಕಾರ್ಯಕ್ರಮವನ್ನು ಸಸಿಗೆ ನೀರೆರೆಯುವ ಮೂಲಕ ಉದ್ಘಾಟಿಸಿ ಮಾತನಾಡಿದರು.
ಇದ್ದಾಗ ನಾವು ಒಂದು ರೀತಿ ಎಲ್ಲ ವಸ್ತುಗಳನ್ನ ಖರೀದಿಸ್ತೀವಿ, ಹಾಗೆ ಕೂಡ ಅಂಗಡಿ ಇಟ್ಕೊಂಡವರು ಅದನ್ನ ಮಾರಾಟ ಮಾಡ್ತಾರೆ. ಈ ವಿಚಾರವಾಗಿ ಹಲವು ಬಾರಿ ಮೋಸಕ್ಕೆ ಒಳಗಾಗ್ತಾ ಇದ್ದಾರೆ ಖರೀದಿದಾರರು. ಸೊ ಹಾಗಾಗಿ ಇದನ್ನ ಮೋಸವನ್ನ ತಡಿಲಿಕ್ಕೆ ಕಾಯ್ದೆಯನ್ನ ಕೂಡ ಸರ್ಕಾರದವರು ತಂದಿದ್ದಾರೆ. ಇದರ ಬಗ್ಗೆ ಹೆಚ್ಚಿನದಾಗಿ ಹೇಳಕ್ಕೆ ಸಂಪನ್ಮೂಲ ಅಧಿಕಾರ ಸಂಪನ್ಮೂಲ ಭಾಷಣಕಾರರಿದ್ದಾರೆ, ಅದ್ರ ಬಗ್ಗೆ ನೀವು ಹೆಚ್ಚಿನಾಗಿ ತಿಳ್ಕೊಬೋದು. ಮೂಲತಃ ನಾವು ಇಲ್ಲಿ ಕಾನೂನು ಅರಿವು ನೆರವು ಕಾರ್ಯಕ್ರಮವನ್ನು ಯಾಕೆ ನಿಮ್ಮ ಶಾಲೆಯಲ್ಲಿ ಹಮ್ಮಿಕೊಳ್ಳಲಾಗಿದೆ ಅಂತ, ನೀವು ಮಕ್ಕಳು, ನೀವು ಇನ್ನ ಈಗ ಕಲಿತಾ ಇದ್ದೀರಾ, ನೀವು ಇದನ್ನ ಹೆಚ್ಚಿನದಾಗಿ ಕಲಿತು ಇದ್ರ ಬಗ್ಗೆ ಇದೇ ಅಂತಲ್ಲ ಎಲ್ಲ ವಿಷಯಗಳ ಬಗ್ಗೆ ಕಲಿತು ನೀವು ಕೂಡ ಸಮಾಜದಲ್ಲಿ ನಿಮ್ಮ ಕೈಲಿ ಆದಂತಹ ಏನಂತಾರೆ ಹೆಲ್ಪ್, ಸಹಾಯ ಮಾಡಲಿಕ್ಕೆ ನಿಮ್ಮ ನಿಮ್ಮ ಶಾಲೆಯಲ್ಲಿ ನೀವು ತಿಳ್ಕೊಂಡು ನೀವು ಇದನ್ನ ಬೇರೆಯವ್ರಿಗೆ ಕೂಡ ಅರಿವು ಮೂಡಿಸ್ಲಿಕ್ಕೆ ನಿಮ್ಮ ಶಾಲೆಯಲ್ಲಿ ಹಮ್ಮಿಕೊಳ್ಳಲಾಗಿದೆ. ಒಂದು ಏನಂದ್ರೆ, ಮೊದಲನೇದಾಗಿ ಸೇವೆ, ಕಾನೂನು ಸೇವೆಗಳ ಪ್ರಾಧಿಕಾರ. ಇದರ ಮುಖ್ಯ ಉದ್ದೇಶ ಏನು ಅಂತಂದ್ರೆ ಅರಿವು ಮೂಡಿಸೋದು. ಅದಲ್ಲದೆ ಕೂಡ ನಮ್ಮ ನ್ಯಾಯಾಲಯಗಳಲ್ಲಿ ಲೋಕ ಅದಾಲತ್ ಅಂತ ಕೂಡ ಮಾಡ್ತೇವೆ. ಏನು ಈ ಲೋಕ ಅದಾಲತ್ ಅಂದ್ರೆ, ಯಾವುದೇ ಸಿವಿಲ್ ವ್ಯಾಜ್ಯ ಇರಲಿ ಅಥವಾ ಕ್ರಿಮಿನಲ್ ಪ್ರಕರಣಗಳಿರಲಿ, ಯಾವುದೇ ರಾಜಿ ಆಗಬಹುದಂತಹವಾದ ಒಂದು ಇದ್ರೆ, ಒಂದು ತ ಇದು ಒಪಿನಿಯನ್ ಇದ್ರೆ, ನಿಮ್ಮ ತಂದೆ ತಾಯಿ, ಅಜ್ಜಿ ತಾತ ಭಾಗಾಂಶಕ್ಕೆ ಹಾಕೊಂಡಿರ್ಬೋದು, ಅಥವಾ ಕ್ರಿಮಿನಲ್ ಪ್ರಕರಣದಲ್ಲಿ ದಂಡ ಕಟ್ಟಿ ಅವರು ಕ್ಲೋಸ್ ಮಾಡ್ಕೊಳ್ಳುವಂಥ ಪ್ರಕರಣಗಳಿರ್ಬೋದು. ಸೊ ಹಾಗಾಗಿ ನೀವು ನಿಮ್ಮ ಅಜ್ಜಿ ತಾತ, ತಂದೆ ತಾಯಿ, ಅತ್ತೆ ಮಾವ, ಅಕ್ಕ ತಂಗಿಯರು ಯಾರೇ ಇದ್ರೂ ಕೂಡ ಇಂಥ ರಾಜಿ ಸಂಧಾನ ಆಗುವಂತಹ ವಿಷಯಗಳಿದ್ದಲ್ಲಿ ಕೇಸ್ಗಳನ್ನು ಅವ್ರಿಗೆ ತಿಳಿಸಿ ಅವರು ನಾಳೆ ಲೋಕ ಅದಾಲತ್ ಅಂತ ಆಗ್ತಾ ಇದೆ, ಅಲ್ಲಿ ಬಂದು ಅವರು ರಾಜಿ ಮಾಡಿಕೊಂಡು ತಮ್ಮ ಕೇಸ್ಗಳನ್ನ ಇತ್ಯರ್ಥ ಮಾಡ್ಕೋಬಹುದು. ಎರಡನೇದಾಗಿ ವಿಶ್ವ ಗ್ರಾಹಕರ ದಿನಾಚರಣೆ. ನಾನು ಮೊದಲೇ ಹೇಳಿದಾಗೆ ನಾವು ಸಮಾಜದಲ್ಲಿ ಇದ್ದಾಗ ಎಲ್ಲ ವಸ್ತುಗಳನ್ನ ಖರೀದಿಸ್ತೀವಿ, ಹಾಗೆ ಅಂಗಡಿಗಳಿಟ್ಟವರು ಮಾರಾಟ ಮಾಡ್ತಾ ಇದ್ದಾರೆ. ಈಗ ನಾವು ನೋಡ್ಬೋದು, ಕೆಲವು ಕಡೆ ಏನಾಗುತ್ತೆ, ಲೂಸ್ ಪ್ಯಾಕೆಟ್ಗಳು ಕೊಡ್ತವೆ, ಕೆಲವುದು ಪ್ಯಾಕ್ಡ್ ಇರ್ತವೆ, ಇನ್ನು ಕೆಲವುದು ಲೂಸ್ ಪ್ಯಾಕೆಟ್. ಏನು ಮಾಡ್ತಾರೆ, ಐನೂರು ಎಮ್ ಎಲ್ ಅಂತ ಹೇಳಿ ಮುನ್ನೂರ ಐವತ್ತು ಎಮ್ ಎಲ್ ಕೊಟ್ಟು ಐನೂರು ಎಮ್ ಎಲ್ ಏನು ಬೆಲೆ ಬಾಳುತ್ತೆ ಅದನ್ನು ಇಸ್ಕೊಳ್ತಾರೆ. ಆಗ ನಾವು ಮೋಸಕ್ಕೆ ಒಳಗಾಗ್ತೀವಿ. ಸೊ ಇಂಥ ಮೋಸಗಳನ್ನ ತಡೆಯೋಕ್ಕೆ ಅಲ್ಲದೆ ಸಹ ಬೇರೆ ಈಗ ದೊಡ್ಡ ಮಟ್ಟದಲ್ಲಿ ಕೂಡ ಖರೀದಿ ಮಾಡ್ತಾ ಇರ್ತಾರೆ ಅಂತ ಸ್ಥ ಅಂತ ಜಾಗದಲ್ಲೂ ಕೂಡ ಹೌದು. ಯಾಕಂದರೆ ನಾವೇನು ಮಾಡ್ತಿರ್ತೀವಿ, ಈಗ ಒಂದು ಜೀವನ ಶೈಲಿ ಒತ್ತಡದಲ್ಲಿ ಏನು ಮಾಡ್ತೀವಿ, ಸುಮ್ಮನೆ ದುಡ್ಡು ಕೊಟ್ಟು ತೊಗೊಂಬರೋದು ದುಡ್ಡು ಕೊಟ್ಟು ತೊಗೊಂಬರೋದು ಮಾಡ್ತೀವಿ. ನಾವು ಯಾವತ್ತೂ ಕೂಡ ಕ್ವಾಲಿಟಿ ಚೆಕ್ ಮಾಡಲ್ಲ, ಅಥವಾ ಇದು ಒಳ್ಳೇದಿದೆಯಾ ಇಲ್ವಾ ಅಂತ ನೋಡಲ್ಲ, ಅಥವಾ ಎಕ್ಸ್ಪೈರಿ ಡೇಟ್, ಮುಖ್ಯವಾಗಿ ಎಕ್ಸ್ಪೈರಿ ಡೇಟ್ ನೋಡ್ಬೇಕು ನಾವು. ಯಾವುದೇ ತಿನ್ನೋ ಪದಾರ್ಥ ಆಗಲಿ ನಾವು ಖರೀದಿ ಮಾಡುವ ಮುನ್ನ. ಈಗ ಮಕ್ಕಳು ಕೂಡ ಅಷ್ಟೇ, ನಾನು ತಿಳಿದ್ಪಟ್ಟಂಗೆ ಎಲ್ಲರೂ ಬಿಸ್ಕೆಟ್, ಚಾಕ್ಲೇಟು, ಚಿಪ್ಸು ಎಲ್ಲಾನು ಖರೀದಿ ಮಾಡ್ತಿರ್ತಾರಲ್ವಾ, ಅದೇ ಜಾಸ್ತಿ ಮಕ್ಕಳು, ಚಿಕ್ಕ ಮಕ್ಕಳು ತಿನ್ನೋದು. ಸೊ ಹಾಗಾಗಿ ನೀವು ಯಾವುದೇ ತಿನ್ನೋ ವಸ್ತುಗಳನ್ನ ನೋಡಬೇಕಾದ್ರೂ ಕೂಡ ಎಕ್ಸ್ಪೈರಿ ಡೇಟ್, ಯೂಸ್ ಬಿಫೋರ್ ಅಥವಾ ಇಂಥ ದಿನಾಂಕದ ಮುಂಚಿತವಾಗಿ ಮಾತ್ರ ಅದನ್ನು ಸೇವನೆ ಮಾಡಿದ್ರೆ ಒಳ್ಳೇದಿರುತ್ತೆ. ಅದಾದ ನಂತರ ಮಾಡಿದ್ರೆ ನಮಗೆ ಬೇರೆ ಎಫೆಕ್ಟ್ಸ್ಗಳು ಆಗ್ತವೆ, ಅಡ್ವರ್ಸ್ ಎಫೆಕ್ಟ್ ಅಥವಾ ನಮ್ಮ ಆರೋಗ್ಯಕ್ಕೆ ಹಾನಿಕರ ಆಗ್ತವೆ. ಸೊ ಹಾಗಾಗಿ ನೀವು ಯಾವುದೇ ವಸ್ತುಗಳನ್ನ ಖರೀದಿ ಮಾಡಿದ್ರು ಸಹ ನಿಮ್ಮ ತಂದೆ ತಾಯಿಯ ಆದೇಶದ ಮೇರೆಗೆ ಅಥವಾ ನೀವು ಹೋಗಿ ಈ ಥರ ಒಂದು ತಿನ್ನೋ ಪದಾರ್ಥ ಕೊಡಿ ಅಥವಾ.
ಸಂಪನ್ಮೂಲ ಭಾಷಣಕಾರರಾಗಿ ಭಾಗವಹಿಸಿದ್ದ ವಕೀಲರ ಸಂಘದ ಮಾಜಿ ಅಧ್ಯಕ್ಷ ಎಂಆರ್ ಪ್ರಸನ್ನಕುಮಾರ್ ಮಾತನಾಡಿ, ವ್ಯಾಪಾರಂ ದ್ರೋಹ ಚಿಂತನಂ ಎಂಬ ನಾಣ್ಣುಡಿಯಂತೆ ಸ್ವಾರ್ಥವೇ ತುಂಬಿರುವ ಇಂದಿನ ಸಮಾಜದಲ್ಲಿ ವ್ಯಾಪಾರಿಗಳು ಸೇರಿದಂತೆ ಮೋಸ ಮಾಡುವ ಜನರು ಇಂದು ಹೆಚ್ಚಾಗಿದ್ದಾರೆ. ಆದ್ದರಿಂದ ಗ್ರಾಹಕರು ಎಚ್ಚರಿಕೆ ವಹಿಸಿ ಗುಣಮಟ್ಟದ ಪದಾರ್ಥಗಳನ್ನು ಖರೀದಿ ಮಾಡಿ ತಾವು ಖರೀದಿಸಿದ ಪದಾರ್ಥಗಳಿಗೆ ಕಡ್ಡಾಯವಾಗಿ ರಶೀದಿ ಪಡೆದುಕೊಳ್ಳಬೇಕು ಎಂದು ಕಿವಿಮಾತು ಹೇಳಿದರು.
ನಾವು ಹೇಳ್ಬೋದು. ಒಂದು ಉತ್ಪಾದಕ, ಒಂದು ವಿತರಕ, ಒಂದು ಗ್ರಾಹಕ. ಗ್ರಾಹಕ ಅಂದರೆ ನೀವು, ನಾವು ತಗೊಳ್ಳೋದು. ಉತ್ಪಾದಕ ಅಂದರೆ ಒಂದು ಬಿಸ್ಕೆಟ್ ಮಾಡ್ತಾನೆ, ಆ ಬಿಸ್ಕೆಟ್ಗೆ ಫ್ಯಾಕ್ಟ್ರಿ ಇರ್ತದೆ. ಆ ಫ್ಯಾಕ್ಟ್ರಿನಲ್ಲಿ ಅದಕ್ಕೆ ಏನೇನು ಬೇಕು ಕಂಟೆಂಟ್ಸ್ ಹಾಕಿ, ಗೋಧಿನೋ ಸಕ್ಕರೆನೋ ಇನ್ನೇನು ಬೇಕೋ ಅದೆಲ್ಲ ಹಾಕಿ ಅದನ್ನು ಬಿಸ್ಕೆಟ್ ಮಾಡ್ತಾನೆ. ಆ ಬಿಸ್ಕೆಟ್ ಮಾಡಿದಂಥ ಫ್ಯಾಕ್ಟ್ರಿಯನ್ನೇ ಮಾರಾಟ ಮಾಡಲ್ಲ, ಅದಕ್ಕೊಬ್ಬ ಮಧ್ಯವರ್ತಿ ಇರ್ತಾನೆ, ಅವನ್ನ ವಿತರಕ ಅಂತ ಕರಿತೀವಿ. ಸೊ ಉತ್ಪಾದಕ ಮತ್ತು ವಿತರಕ ಇವರಿಬ್ಬರು ಸೇರಿ ಗ್ರಾಹಕನಿಗೆ ಮಾರಾಟ ಮಾಡ್ತಾರೆ. ಉತ್ಪಾದಕ ಅವನು ಮಾಡಿದಂಥ ವಸ್ತುಗಳಿಗೆ ಒಂದು ಬೆಲೆನ ನಿಗದಿ ಮಾಡ್ತಾನೆ, ವಿತರಕನಿಗೆ ಅದಕ್ಕೆ ಕಮಿಷನ್ ಕೊಟ್ಟು ಅವನ್ನ ಮಾರಾಟ ಮಾಡು ಅಂತ ಹೇಳ್ತಾನೆ. ಈ ಇಬ್ಬರೂ ಸಹ ಹೊಣೆಗಾರರಾಗಿರ್ತಾರೆ, ಉತ್ಪಾದಕ ವಿತರಕ. ಸೊ ಉತ್ಪಾದಕ ಏನು ಮಾಡ್ತಾನೆ, ಅವನು ಮಾಡಿದಂಥ ಬಿಸ್ಕೆಟಲ್ಲಿ ನಾನು ಗೋಧಿ ಹಾಕಿದ್ದೀನಿ, ಇಂತಿಂಥ ವಿಟಮಿನ್ಸ್ಗಳು ಹಾಕಿದ್ದೀನಿ, ಇಂಥ ಸಕ್ಕರೆ ಹಾಕಿದ್ದೀನಿ, ಇಂಥ ಆ್ಯಡೆಡು ಕಲರ್ ಹಾಕಿದ್ದೀನಿ, ಫ್ಲೇವರ್ ಹಾಕಿದ್ದೀನಿ ಅಂತೆಲ್ಲ ಹೇಳಿರ್ತಾನೆ. ಸೊ ಅದನ್ನು ಒಳಪಟ್ಟು ಅವನು ಮಾಡಿದಂಥ ಸಂದರ್ಭದಲ್ಲಿ ಅದಕ್ಕೆ ಬೆಲೆನ ನಿಗದಿ ಮಾಡ್ತಾನೆ, ಅದಕ್ಕೆ ಕಮಿಷನ್ ನಿಗದಿ ಮಾಡಿ ಒಬ್ಬ ಅಂಗಡಿಯ ಮೂಲಕ ಮಾರಿಸ್ತಾನೆ, ನಾವು ತಗೊಳ್ತೀವಿ. ಅದಕ್ಕೊಂದು ಉದಾಹರಣೆಗೆ ಒಂದು ಬಿಸ್ಕೆಟ್ಗೆ ಆರು ತಿಂಗಳು ಮಾತ್ರ ಬಳಸ್ಬೋದು, ಆರು ತಿಂಗಳಾದ ನಂತರ ಅದು ಉಪಯೋಗಕ್ಕೆ ಬರುವುದಿಲ್ಲ ಅಂತ ಹೇಳಿರ್ತಾನೆ. ಆದರೆ ಅಂಗಡಿಯನ್ನೇನು ಮಾಡ್ತಾನೆ, ತಂದಿಟ್ಕೊಂಡು ಆರು ತಿಂಗಳು ಆದಮೇಲೂ ಸಹ ಅದನ್ನು ಮಾರಾಟ ಮಾಡಿಬಿಡ್ತಾನೆ. ನಿಮ್ಗೆ ಗೊತ್ತಾಗಲ್ಲ, ನೀವು ಹೋಗ್ತೀರಿ, ದುಡ್ಡು ಕೊಡ್ತೀರಿ, ತೊಗೊಂಡು ಬಂದು ತಿಂತೀರಿ. ಆಗೇನಾಗುತ್ತೆ, ನಿಮಗೆ ದೈಹಿಕವಾಗಿ ಅನಾರೋಗ್ಯ ಪೀಡಿತರಾಗ್ತೀರಿ. ಆಗ ನಾವು ಯಾರ ಮೇಲೆ ಕೇಸ್ ಹಾಕಬೇಕು ಆ ಥರ ನೋಡ್ತೀವಿ. ಈಗ ಎರಡು ಸಾವಿರದ ಇವತ್ತು ಇವತ್ತಿನ ಡೇಟ್ ದಿನಾಂಕಕ್ಕೆ ನಾವು ನೋಡಿದಂಥ ಸಂದರ್ಭದಲ್ಲಿ ಈಗ ಹದಿನೈದನೇ ತಾರೀಕಿಗೆ ಮಾರಬೇಕಾಗಿತ್ತು, ಅವನು ಹದಿನೆಂಟನೇ ತಾರೀಕು ಇಪ್ಪತ್ತನೇ ತಾರೀಕು ಮಾರ್ಬಿಡ್ತಾನೆ. ನಾವು ತಿಂದು ನಾವು ಅನಾರೋಗ್ಯಕ್ಕೆ ಒಳಗಾಗ್ತೀವಿ. ಅಂಥ ಸಂದರ್ಭದಲ್ಲಿ ನಾವು ಈ ಏನು ವಿತರಕ ಇದ್ದಾನೆ ಅವನು ನಮಗೆ ಮೋಸ ಮಾಡಿ ಮಾರಾಟ ಮಾಡಿದ್ದಾನೆ, ಅದರಿಂದ ನನಗೆ ಈ ರೀತಿಯ ತೊಂದರೆಗಳು ಉಂಟಾಯಿತು ಅಂತೇಳಿ ದೂರನ್ನ ಕೊಡ್ಬೋದು. ಈ ಗ್ರಾಹಕರ ಹಕ್ಕುಗಳಿಗೆ ನಾವು ಇಲ್ಲಿ ಕೆ ಆರ್ ಪೇಟೆನಲ್ಲಿ ಒಂದು ನ್ಯಾಯಾಲಯ ಇದೆ, ಮಂಡ್ಯದಲ್ಲಿ ಒಂದು ನ್ಯಾಯಾಲಯ ಇದೆ, ಹೈಕೋರ್ಟಲ್ಲೂ ಒಂದು ನ್ಯಾಯಾಲಯ ಇದೆ. ಈ ನ್ಯಾಯಾಲಯಕ್ಕೆ ನೀವು ಏನು ತಗೊಳ್ತಿರೋ, ಪರ್ಚೇಸ್ ಮಾಡ್ತಿರೋ ಆ ವಸ್ತುಗಳಿಗೆ ಕೆ ಆರ್ ಪೇಟೆ ನ್ಯಾಯಾಲಯದಲ್ಲಿ ದಾವೆನ ಹಾಕ್ಬೋದಾ? ಇದಕ್ಕೆ ಹಾಕಕ್ಕೆ ಬರೋಲ್ಲ. ಕಾರಣ ಏನಪ್ಪ ಅಂದರೆ ಇದಕ್ಕೆ ಬೇರೆ ಒಂದು ನ್ಯಾಯಾಲಯನ ಮಾಡಿದ್ದಾರೆ. ಪ್ರತಿ ಜಿಲ್ಲೆಯಲ್ಲೂ ಪ್ರತಿ ಜಿಲ್ಲಾ ಕೇಂದ್ರದಲ್ಲಿ ಗ್ರಾಹಕರ ಹಕ್ಕುಗಳ ರಕ್ಷಣೆಗೋಸ್ಕರ ಒಂದು ಗ್ರಾಹಕ ನ್ಯಾಯಾಲಯ ಮಾಡಿದ್ದಾರೆ. ಆ ನ್ಯಾಯಾಲಯಕ್ಕೆ ನೀವು ಯಾರು ವಕೀಲರನ್ನಾಗಲಿ ಅಥವಾ ಇನ್ನೊಬ್ಬ ಮಧ್ಯವರ್ತಿ ಮಧ್ಯವರ್ತಿನಾಗಲಿ ನೇಮಕ ಮಾಡ್ಕೊಳ್ಳದೇ ನೇರವಾಗಿ ನೀವು ಒಂದು ಅರ್ಜಿ ಕೊಟ್ಟು ಆ ಅರ್ಜಿ ಮುಖಾಂತರ ನಿಮ್ಗಾದಂಥ ನಷ್ಟಗಳಿಗೆ ಪರಿಹಾರನ ಕೇಳ್ಬೋದು. ಅಲ್ಲಿ ನ್ಯಾಯಾಧೀಶರುಗಳು ನೀವು ಕೊಟ್ಟ ಅರ್ಜಿ ಮೇರೆಗೆ ವಿಚಾರಣೆ ಮಾಡಿ ನೀವು ಕೊಟ್ಟಂಥ ಅರ್ಜಿ ಸರಿಯಾ ತಪ್ಪಾ ಅಂತ ನೋಡಿ ವಿವೇಚನೆ ಮಾಡಿ ಅವರು ಕೊಟ್ಟಂಥ ವಸ್ತುಗಳ ಮೇಲೆ ಏನಾದರೂ ಅದು ತಪ್ಪಾಗಿದ್ದರೆ ಅದಕ್ಕೆ ದಂಡವನ್ನು ಅವರು ವಿಧಿಸ್ತಾರೆ.
ವಕೀಲರ ಸಂಘದ ಅಧ್ಯಕ್ಷ ಎನ್ಆರ್ ರವಿಶಂಕರ್, ಕಾರ್ಯದರ್ಶಿ ಆರ್ಕೆ ರಾಜೇಗೌಡ ಮತ್ತಿತರರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.